ಅದು ಧರ್ಮಯಾತ್ರೆ ಅಲ್ಲ ರಾಜಕೀಯ ಯಾತ್ರೆ ಇಲ್ಲ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಎನ್ ಐ ಮಾಡಿ ಅಂತ ಹೇಳ್ತಾರೆ ಅಲ್ವಾ ತನಿಖೆ ಮಾಡಿ ಅಂತ ಇದು ತನಿಖೆ ನಡೀತಾ ಇರೋದು ಯಾವುದು ಅವ್ರು ಕೇಳ್ತಾ ಇರೋದು ಯಾವುದು ತನಿಖೆ ಮಾಡೋರು ಪೊಲೀಸ್ನವರೇ ಅಲ್ವಾ ನಮ್ಮ ಪೊಲೀಸ್ನವ್ರ ಮೇಲೆ ಲಬ್ಬಿಕೆ ಇಲ್ಲ ಇವರಿಗೆ ಒನ್ ನಂಬರ್ ಟು ಬಿಗಿನಿಂಗ್ನಲ್ಲಿ ಇವರು ತನಿಖೆ ಮಾಡಿ ಅಂತ ಹೇಳಿದ್ರ ಸ್ವಲ್ಪ ದಿನದವ್ರಿಗೆ ತನಿಖೆ ಮಾಡಿ ಅಂತ ಹೇಳಲೇ ಇಲ್ಲ ಆಮೇಲೆ ಡೆಡ್ ಬಾಡಿ ಹೋದ ಮೇಲೆ ಶುರು ಮಾಡಿದ್ರು ತನಿಖೆ ಮಾಡಿ ಅಂತ ಅಲ್ಲಿವರೇ ತನಿಖೆ ಮಾಡಲಿಲ್ಲ ಈಗ ವೀರೇಂದ್ರ ಹೆಗ್ಡಿಯವರು ಏನಂತ ಹೇಳಿದ್ದಾರೆ ಸ್ವಾಗತ ಮಾಡಿದ್ದಾರೆ ಮತ್ತೆ ಇವರು ಏನು ಮಾಡೋದು ಯಾರ ಮೇಲೆ ದೂರಿದೆ ಅವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಗಡೆ ಬರಬೇಕು ಸತ್ಯ ಗೊತ್ತಾಗಬೇಕು ಜನಗಳಿಗೆ ಇವರು ನಮ್ಮ ಮೇಲೆ ಇದ್ದಂಥ ಅನುಮಾನದ ತೂಗತಿ ಪರಿಹಾರ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ ಅವರೇ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ ನಾವು ಯಾರು ಇಂಟರ್ಫಿಯರ್ ಆಯ್ತಾ ಇಲ್ಲ ತನಿಖೆ ಅದು ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ ಸತ್ಯ ಹೊರಗಡೆ ಬರಲಿ ಗೊತ್ತಾಗಲಿ ಅವರಿಗೆ ರಾಜ್ಯ ಮತ್ತು ಹೊರ ದೇಶದಿಂದ ಬಂದಿದೆ ಈ ಇವರಿಗೆ ದುಡ್ಡು ಬಂದಿದೆ ಬಿಜೆಪಿಯವರಿಗೆ ಬಿಜೆಪಿಯವ್ರಿಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ಎಲ್ಲಿಂದ ಬರ್ತದೆ ದುಡ್ಡು ಇವರಿಗೆ ಹ್ಞೂ ಯಾರು ಕೊಡೋರು ಇವ್ರಿಗೆ ಹ್ಞೂ ರಾಜಕೀಯ ಎಲ್ಲ ಎಲ್ಲ ವಿಚಾರಗಳನ್ನೂ ರಾಜಕೀಯವಾಗಿ ಮಾಡ ಬಳಸಕ್ಕೆ ಹೋಗ್ಬಾರ್ದು ರಾಜಕೀಯ ಮಾಡಲಿ ವಿರೋಧ ಪಕ್ಷದವರು ಟೀಕೆ ಮಾಡಲಿ ಸರ್ಕಾರದ ಮೇಲೆ ಬಟ್ ಎಲ್ಲನೂ ರಾಜಕೀಯಗೊಳಿಸ್ಬಾರ್ದು ಇವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದರಲ್ಲಿ ಸತ್ಯ ಏನಿಲ್ಲ ಅಸತ್ಯ ಇರ್ತಕ್ಕಂಥದ್ದು ಸಿಬಿಐ ಯಾರು ಅದೀನದಲ್ಲಿರೋದು ಸೆಂಟ್ರಲ್ ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇರೋರು ಯಾರು ಹ್ಮ್ ಇವರೇ ಅದರಿಂದ ಏನಂತ ಹೇಳೋದು ಸೌಜನ್ಯ ಕೇಸು ಯಾರ ಮೇಲೆ ಆರೋಪ ಮಾಡ್ತಾ ಇರೋದು ಹಾಂ ಇವರು ಯಾರ ಪರ ಒಂದು ಕಡೆ ವೀರೇಂದ್ರ ಹೆಗ್ಡೆಯವ್ರ ಪರ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ ಯಾರ ಪರ ಇರೋದು ಇವರು

ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ ಹೋಗೋದು ಬಿಡೋದು ಸುಪ್ ಸೌಜನ್ಯಕ್ಕೆ ಸೇರೋದು ಫ್ಯಾಮಿಲಿಗೆ ಸೇರದ್ದು ಇವರು ಯಾರ ಪರ ಇದ್ದಾರೆ ಒಂದು ಕಡೆ ವೀರೇಂದ್ರ ಹೆಗ್ಡೆ ಅವ್ರಿಗೆ ಜೈಕಾರ ಆಗ್ತಾರೆ ಇನ್ನೊಂದು ಕಡೆ ಸೌಜನ್ಯ ಇವ್ರು ಯಾರ ಪರ ಇದ್ದಾರೆ ರಾಜಕೀಯದಲ್ಲಿ ಬೇರೆ ಏನಿದೆ ಸಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಸತ್ಯ ಹೊರಗಡೆ ಬರಲಿ ತನಿಖೆ ಮುಗಿಲಿ ಬಟ್ ಅವರು ಚಿನ್ನೈನ ಕರ್ಕೊಂಡ್ ಬಂದಿರದೆ ಕಾಂಗ್ರೆಸ್ನವರು ಅಶೋಕ್ ಮತ್ತೆ ಪ್ರೋಶಿ ಅವ್ರೆಲ್ಲರೂ ಕೂಡ ನೀವು ಇದು ಕೇಳ್ತಿರಲ್ಲ ಅವರು ಹೇಳ್ತಾರದು ಅವರು ಕೇಳಬೇಕು ಅಂತ ಏನಿಲ್ಲ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಸೆಂಟ್ರಲ್ ಮಿನಿಸ್ಟ್ರಿ ವಿರೋಧ ಪಕ್ಷ ನಾಯಕ್ ಆಗಿಬಿಡಿದ ಎಲ್ಲ ಕೇಳಬೇಕು ಅಂತ ಇಲ್ಲ ಅವರು ಅಲಿಗೇಷನ್ ಇದ್ರಿಂದ ಕೇಳ್ತಾ ಇದೀನಿ ನಿಮ್ಮ ಅಲಿಗೇಷನ್ ಮಾಡಿದದಲ್ಲ ಸತ್ಯನಾ ಇಲ್ಲ ಸತ್ಯ ಹೇಳ್ತೀರಾ ಗಂಟೆ ಹೇಳ್ತೈ ಇಷ್ಟ್ ಗಂಟೆ ಏನು ಹೇಳ್ತಾ ಇದ್ರು ಅಸೆಂಬ್ಲಿಲಿ ಏನು ಹೇಳಿದರು ಅಸೆಂಬ್ಲಿಲಿ ಏನು ಹೇಳಿದ್ರು ಅಸೆಂಬ್ಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ ಏನ್ ಹೇಳಿದ್ರು ಹ್ಮ ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪಾ ಸುನೀಲ್ ಚರ್ಚೆ ಮಾಡಿದ್ರಲ್ಲ ಹ್ಮ್ ಏನ್ ಹೇಳಿದ್ರು ಆಗ ದಿನಕ್ಕೂ ನಂದು ಹೇಳಕ್ ಹೋಗ್ಬಾರದು ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ವಲ್ಲ ಇದರಲ್ಲಿ

ಸಿಬಿಐ ಮುಂದೆ ಹೇಳ್ಬೇಕಾಗಿತ್ತಲ್ಲ ಏನಪ್ಪಾ ಸಿಬಿಐ ತನಿಖೆ ನಡೀತಲ್ವಾ ಹೇಳ್ಬೇಕಾಗಿತ್ತಲ್ವಾ ಇಲ್ಲಿ ಹೇಳ್ಬೇಕಾಗಿತ್ತಲ್ವೀ ಸಾಕ್ಷ್ಯ ಗೊತ್ತಿದ್ಮೇಲೆ ಬಚ್ಚಿಡೋದು ಇದೆಯಲ್ಲ ಅದು ಇಟ್ ಅನ್ ಅಫೆನ್ಸ್ ಸಾಕ್ಷ್ಯ ಗೊತ್ತಿದ್ದು ಕೂಡ ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ

ಕುಳಿಸ್ಕಂಡು ಮೆರವಣಿಗೆ ಮಾಡ್ತಿದ್ರು ಆಗ ಈ ಆರ್ ಎಸ್ ಎಸ್ನವರು ಬಿ ಜೆ ಅವರು ಎಲ್ಲಿ ಹೋಗಿದ್ರು ಆಯ್ತಾ ಆಯಿತಾ ಈಗ ನಮ್ಮ ಇವ್ನ ಕಲಿ ಹತ್ತು ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನ ಮಾಡಿಸ್ತವೆ ಹುಷಾರಾ ಮದ ಹೋಗಿದ್ರು

ಆಸಕ್ತಿ ಇಲ್ದಿರೋ ಬರಿಕಾಗತ್ತಾ ಪ್ರೀತಿ ಇಲ್ದಿರೋ ಬರಿಕಾಗತ್ತ ಹೇಳಿ ನೀವೇ ಶ್ರೀ ಅವರು ಅವ್ರ ಬರ್ದಿರತಕ್ಕಂತ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ ಹಾ ಸರ್ ಅರ್ಶ ಕುಕುಮ ಮತ್ತೆ ಹೂ ಬಿಡ್ಕೊಂಡು ಚಾವುಳ್ಳಿ ತಾಯಿಗೆ ಪಾತ್ರ ಮಾಡಿದ್ರೆ ಚಕಾರ ಎಲ್ಲ ಹೇಳಿ ಹೇಳ್ತಾ ಇದ್ದಾರೆ ಸರ್ ಅವರು ಅರ್ಥ ಕುಕುಮ ಹಚ್ಕೊಂಡ್ ಬರಲಿ ಆಹ್ ಸೀಸೆ ಮುಸ್ಲಿಂ ಧರ್ಮದ ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದ್ದಾರೆ ಕುಂಕುಮ ಹಾಕೊಳ್ಳೋದು ಧರ್ಮದಲ್ಲಿ ಇದೆಯಾ ಹಾಗಾದರೆ ಇನ್ನೊಂದು ಧರ್ಮದವ್ರನ್ನ ಹಬ್ಬ ಅಂತ ಮಾಡ್ತೀವಿ ಮೈಸೂರು ನಾಡ ಹಬ್ಬ ಅಂತ ಇದೆ ಇನ್ನೊಂದು ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕೋಬರ್ರಿ ಅಂತಂದರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದರೆ ಯಾರು ನೀವು ನೋಡಿದ್ಯಾ ಅವ್ರು ಹೇಳ್ತಾರಪ್ಪ ನೀ ನೋಡಿದ್ದೇನೆಯಾ ಅದೆಲ್ಲ ಸುಳ್ಳು ಹೇಳಿದಾರಲ್ಲ ಮುಸ್ಲಿಂ ಗುರುಗಳು ಹೇಳಿದಾರಲ್ಲ ಪತ್ವ ಏನೇ ಹೊರಡಿಸಿಲ್ಲ ನಾವು